ದಾವಣಗೆರೆ ಜಿಲ್ಲೆಯ ಹರಿಹರ ನಗರವಾಸಿಯ MS ಆರಾಧ್ಯ, ನಿವೃತ್ತ ಕಿರ್ಲೋಸ್ಕರ್ ಎಂಪ್ಲಾಯಿ. ಇಬ್ಬರು ಹುಡುಗರು ಸ್ನೇಹಿತರು, ಬಾಲ್ಯ ಸ್ನೇಹಿತರು, ತುಂಬ ಸ್ನೇಹಿತರಾಗಿದ್ದರು. ಅವರು ಎಲ್ಲರೂ ಸಾಯಂಕಾಲ ಹೋಗ್ತಾರೆ, ಏನಾದ್ರು ಮಾತಾಡ್ಕೊಂತ ಹೋಗ್ತಾಯಿದ್ರು. ಆ ಇಬ್ಬರು ಹುಡುಗರು ಹೋಗ್ತಾ ಇರ್ಬೇಕಾದ್ರೆ ಒಂದು ಬೇಕ್ರಿ ಸಿಗುತ್ತೆ, ತಿಂಡಿ ಅಂಗಡಿ. ತಿಂಡಿ ಅಂಗಡಿಯಲ್ಲಿ ಘಮ ಘಮ ಅಂತ ತಿಂಡಿ ವಾಸನೆಗಳು ಮತ್ತು ಕರಿತಾ ಇರ್ತಕ್ಕಂಥದ್ದು ವಾಸನೆ ಎಲ್ಲ ಬರ್ತೈತಿ. ಆವಾಗ ಅವರಿಬ್ಬರು ನೋಡ್ತಾರೆ, ಏ ನನ್ನ ಹತ್ರ ದುಡ್ಡಿಲ್ಲ ಕಣೋ ಅಂತ ಹೇಳ್ತಾರೆ. ಅವನು ನಿರಂಜನ್ ಅಂತ ಮತ್ತು ನೂತನ್ ಅಂತ. ನಿರಂಜನ್ ಒಂದು ಸ್ವಲ್ಪ ತಿಂಡಿ ಆಸೆ ಜಾಸ್ತಿ. ಮುಂದೆ ಹೋಗ್ತಾ ಹೋಗ್ತಾ ನೂತನ್ ಮುಂದೆ ಹೋಗ್ತಾ ಇರ್ತಾನೆ, ಈ ನಿರಂಜನ್ ಹಿಂದೆ ಉಳ್ಕೊಂಡು ಆ ತಿಂಡಿ ಅಂಗಡಿ ಹತ್ರ ಹೋಗಿ ಕೂತ್ಕೊಬಿಡ್ತಾನೆ ಆ ವಾಸನೆ ಕುಡ್ಕಂತ. ತಣಕ್ಕೆ ದುಡ್ಡಿರಲ್ಲ, ಏನು ಮಾಡೋದು, ವಾಸನೆ ಕುಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ಮೇಲೆ ಅವನು ಎದ್ದು ಬರೋಕ್ಕೆ ಬರ್ತಾನೆ. ಆವಾಗ ಅಂಗಡಿ ಮಾಲೀಕ, ಏ ಇಷ್ಟೋ ತನಕ ತಿಂಡಿ ವಾಸನೆ ಕುಡ್ದೀಯ ನೀನು, ಇಂದ ನೀನು ದುಡ್ಡು ಕೊಟ್ಟು ಹೋಗ್ಬೇಕು ಅಂತ ಹೇಳ್ತಾನೆ. ಏ ನಾನು ತಿಂಡಿ ತಿಂದಿಲ್ಲಪ್ಪ ಅಂತಾನೆ. ವಾಸನೆ ಕುಡ್ದಿಲ್ಲ, ದುಡ್ಡು ಕೊಡು ಅಂತ. ಆವಾಗ ಅವನಿಗೇನು ಯೋಚನೆ ಮಾಡಲ್ಲ, ಏನು ಮಾಡು, ನೂತನು ಹೋಗ್ಬಿಟ್ಟ ಅಂತಾನೆ. ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನೂತನು ವಾಪಸ್ ಬರ್ತಾನೆ. ಬಂದು ನೂತನು, ಯಾಕೋ ಇಲ್ಲಿ ಕೂತಿದ್ಯಾ ನಿರಂಜನ ಅಂತಾನೆ. ಇಲ್ಲಪ್ಪ, ತಿಂಡಿ ವಾಸನೆ ಕುಡ್ದಿರಲ್ವ, ಅದಕ್ಕೆ ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಾನೆ ಅಂಗಡಿ ಮಾಲೀಕ, ಏನು ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಇದೇನಾರು ತಲೆ ಉಪಯೋಗಿಸ್ಬೇಕಲ್ಲ ಅಂತ ನಿರಂಜನ್ ನೂತನ್ನು ಯೋಚನೆ ಮಾಡ್ತಾನೆ. ಆವಾಗ ಸ್ವಲ್ಪ ದೂರ ಹೋಗಿ ನೀನು ಕೂತ್ಕೋ ಇಲ್ಲಿ ಹೇಳ್ತಾನೆ. ಹೋಗಿ ಸ್ವಲ್ಪ ದೂರದಲ್ಲಿ ಅವ್ರ ಅಕ್ಕ ಬರ್ತಿರ್ತಾರೆ. ಅವ್ರ ಅಕ್ಕ ರಜಕ್ಕೋಸ್ಕರನ ಅವ್ರ ಚಿಕ್ಕಪ್ಪನ ಮಗಳು, ಅವಳು ಒಳ್ಳೆ ಕಾನ್ವೆಂಟ್ನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಾಳೆ, ಬುದ್ಧಿವಂತೆ ಇರ್ತಾಳೆ. ಇಬ್ಬರು ಕೂತ್ಕೊಂಡು ಒಂದು 5 ನಿಮಿಷ ಏನು ಮಾಡೋದು, ಇವ್ನು ಬಿಡಿಸ್ಕೊಂಬರ್ಬೇಕಲ್ಲ, ದುಡ್ಡು ಕೊಡಬಾರ್ದು ಅಂತ ಯೋಚನೆ ಮಾಡಿ, ಏನು ಮಾಡೋದು ಅಕ್ಕ ಅಂತ. ನೂತನು ಕರ್ಚಿಪ್ ತಗೋ ಅಂತಾಳೆ ಆಕೆ. ಆವಾಗ ಓ ಐಡಿಯಾ ಹೊಡೀತು ಅಂತಾನೆ. ಕರ್ಚಿಪ್ ತಗೊಂಡು ಜೋನಲ್ಲಿ ಒಂದು ಸ್ವಲ್ಪ ಚಿಲ್ಲರೆ ಇರ್ತವೆ, ಇವನ್ ದೀಕ್ಷಣದ ಇದರಲ್ಲಿ ಒಂದು ಸ್ವಲ್ಪ ಚಿಲ್ಲರೆ ಇರ್ತೈತಿ, ಎರಡನ್ನೂ ಕರ್ಚಿಪ್ ಹಾಕಿ ಕಟ್ಟಿ ಜನ ಜನ ಅಂತ ಅನ್ನಿಸ್ತಾರೆ. ಆವಾಗ ಬಾ ಇಲ್ಲಿ ಹೋಗೋಣ ಅಂತ ಹೇಳ್ತಾನೆ ಅಕ್ಕ, ಬಾ ಹೋಗೋಣ ಅಂತ ಹೋಗಿ ಏನಪ್ಪ ಅಂತ, ನಾನು ವಾಸನೆ ಕೊಡ್ತಾನೆ ತಿಂಡಿ, ದುಡ್ಡು ಕೊಡ್ತಾ ಇಲ್ಲ, ಆದ್ದರಿಂದ ದುಡ್ಡು ಕೊಟ್ಟರೆ ಮಾತ್ರ ಬಿಡೋದು ಅಂತ ಹೇಳ್ತಾರೆ. ದುಡ್ಡು ಕೊಟ್ಟರೆ ಬಿಡ್ತೀನಿ ಅಂತ. ಆಯಿತು ಅಂತ ಹೇಳಿ, ನೋಡು ನೀನು ಅವನು ತಿಂಡಿ ಕೊಟ್ಟಲ್ಲ, ನೀನು ವಾಸನೆ ಕೊಡ್ತಾನೆ, ನಾವು ದುಡ್ಡು ಕೊಡಲ್ಲ, ದುಡ್ಡಿನ ಶಬ್ದವನ್ನು ಕೇಳು ಅಷ್ಟೇ ಸಾಕು ಅಂತ ಹೇಳಿ ಅವನು ಮಾಲೀಕ ನಕ್ಕು ಇವ್ರನ್ನ ಕಳಿಸ್ತಾನೆ. ಇಬ್ಬರಿಗೂ ಒಂದೊಂದು ಸ್ವೀಟ್ ಕೊಟ್ಟು 3 ಜನಕ್ಕೆ ಕೊಟ್ಟು ಕಳಿಸ್ತಾನೆ. ಇಷ್ಟೇ.